ದೀಪ ಆಗ್ತಿಲ್ಲ. ಇವರು ಎಮ್ ಎಲ್ ಎ ಡಿಪ್ಯೂಟಿ ಇದು ನಮ್ಮ ಆತ್ಮೀಯರು ಪರಿಚಯ ಇರಲಿ.
ಕಮಿಷನರ್ ಗೊತ್ತಾಗಲಿಲ್ಲ.
ಬಿಟ್ನದುರ್ಗಿ ಗೊಲ್ರಟ್ಟಿ ಜಯಣ್ಣ ಅಂತ. ಹ್ಞೂ ಸರ್.
ನೀವೇನು?
ಹ್ಞೂ ಸರ್.
ಗೊತ್ತಿಲ್ಲ.
ಬಾರಣ.
ಇಲ್ಲ ಇಲ್ಲ, ಅವರು.
ಒಂದ್ ನಿಮಿಷ.
ಯಾರು ಒಬ್ರು ಮಾತಾಡ್ತೀವಿ, ಅವಕಾಶ ಕೊಡಿ, ಇಲ್ಲ ಬಂದ್ ಮಾತಾಡಿ.
ಏ, ಸೈಲೆಂಟ್ ಆಗಿರಪ್ಪ.
ಏ ನೋಡಪ್ಪ, ಒಬ್ರು ಮಾತಾಡ್ಬೇಕಂತ ಯಾರು ಮಾತಾಡಬಾರ್ದು.
ಇಳಿಸಪ್ಪ ಅದು ಪ್ಲಕಾರ್ಡ್ ಇಳಿಸ್ರಿ, ಪ್ಲಕಾರ್ಡ್ ಇಳಿಸಿ, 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 ಇಳಿಸ್ರಿ ಅದು ಇಳಿಸೋಣ. ಏ ರೀ, ಏ ಇಳಿಸ್ರಿ.
ಇಳಿಸಿ, ಒಂದು ನಿಮಿಷ ಮಾತಾಡ್ತಾರೆ, ಮಾತಾಡಿ ಸುಮ್ಮನೆ.
ಸಿಪೆಟ್ ಟೆಸ್ಟಿಂದ ಅದು ಟೆಸ್ಟ್ ಬರಕ್ಕೆ ಒಂದು ಆರು ತಿಂಗಳಾಗುತ್ತೆ. ಅದ್ರ ಮಧ್ಯದಲ್ಲಿ ಇಪ್ಪತ್ತ್ಮೂರಲ್ಲಿ ಎರಡು ಎಲೆಕ್ಷನ್ ಬಂದಿದೆ. ಇದರಲ್ಲಿ ಕಾಲಾವಕಾಶ ಏನು ಜಾಸ್ತಿ ಆಗಿದೆ ಸಾಹೇಬ್ರ ಕಡೆಯಿಂದ ಒಂದು ಅಬ್ಜೆಕ್ಷನ್ ಇದೆ ಅಂತ ಸರ್. ಇವತ್ತು ಅಲ್ಲ, ನಾನು ಹೇಳ್ತೇನೆ, ಕಾಂಟ್ರಾಕ್ಟರ್ ಮನ್ನಣೆ ಹೇಳ್ತಾ ಇದ್ದೀನಿ. ಒಂದು, ಎರಡು.
ಒಬ್ರು ಮಾತಾಡಿ, ಒಬ್ರು ಮಾತಾಡಿ.
ಆಮೇಲೆ ಸಿ ಸಿ ಕಾಂಟ್ರಿಬ್ಯೂಷನ್ ಅಂತ ಹೇಳಿ ಹತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟ್ ಕಟ್ ಮಾಡ್ತಾ ಇದ್ದಾರೆ. ನಾವು ಸ್ಟೇಟಲ್ಲಿ ಎಲ್ಲೂ ಇಲ್ಲ ಮೇಡಮ್, ಎಲ್ಲ ಕಡೆ ಮಾಡಿದ್ದಾರೆ, ಎಲ್ಲೂ ಹಿಡಿದಿಲ್ವಂತೆ.
ಸರ್, ನಾನು ದಾವಣಗೆರೆಯಲ್ಲಿ ಮಾಡಿದ್ದೀವಿ ಸರ್, ಅಲ್ಲಿ ಎಲ್ಲೂ ಇಲ್ಲ ಸರ್. ನನ್ನ ಬಿಲ್ ಫೈನಲ್ ಬಿಲ್ ಆಗಿದೆ. Everything has been done sir. ನಾ ಇದು ಆಲ್ಮೋಸ್ಟ್ ನಾನು ಕೆಲಸ ಮಾಡಿ ಟೂ ಅಂಡ್ ಹಾಫ್ ಇಯರ್ಸ್ ಆಗಿದೆ sir from Pavagada.
ಎರಡು
I requested so many times ಲೇಡೀಸ್ಗೆ ತೊಂದರೆ ಕೊಟ್ಟ.
ಆಮೇಲೆ
ಏ, ಅದೆಲ್ಲ ತೆಗಿಯ.
ಏ ಇಳಿಸ್ರಿ ಅದನ್ನ, ಇಳಿಸ್ರಿ ಅದನ್ನ.
ತಡೀರಿ, ಅವ್ರು ಕೇಳ್ತಾ ಇರ್ಬೇಕಾರೆ ಯಾಕ್ರಿ?
ನನ್ನ ಕಡೆಯಿಂದ ಒಂದು ಹಂಬಲ್ ರಿಕ್ವೆಸ್ಟ್ ಸರ್, ಸ್ವಲ್ಪ ನೋಡಿ ಇದನ್ನ ದಯವಿಟ್ಟು ಪ್ಲೀಸ್.
ಐದು ಪರ್ಸೆಂಟ್ ಅಲ್ಲ, ಇದು ಟೋಟಲ್ ಎಲ್ಲ ಏನೇನು ಪ್ರಾಬ್ಲಮ್ ಅಂತ ಎಲ್ಲ ಇದು ಮಾಡಿ ದಯವಿಟ್ಟು ಅದೊಂದು ಸಾಹೇಬ್ರಿಗೆ ಪೆನಾಲ್ಟಿ ಇಲ್ಲಂಗೆ ಒಂದು ಫೈನಲ್ ಸರ್. ಬರೋದೇ ಹತ್ತು ಪರ್ಸೆಂಟ್ ಸರ್. ದೇವರ ನೀವು ಕೊಟ್ಟಿರೋ ಪಾಲಿಸಿ ಫೈಲ್ ಬೀಳ್ತಾ ಇದೆ, ನೀವು ಕೊಟ್ಟಿರೋ ಮೋಟ್ರ್ ಬೀಳ್ತಾ ಇದೆ.
ಒಬ್ಬೊಬ್ರು ಪೆನಾಲ್ಟಿ ಐದು.
ಅಲ್ಲ, ಸಾಹೇಬ್ರಿಗೆ ಹೇಳ್ತೀನಿ, ದಯವಿಟ್ಟು ಫೈನಲ್ ಬಿಲ್ಲು ನಾಲ್ಕು ನಾಲ್ಕು ವರ್ಷ ಆದ್ರೆ ಇಪ್ಪತ್ತು ಪರ್ಸೆಂಟ್.
ಈಗ ಬಿಲ್ ಕೊಟ್ರೆ ಒಂದ್ ವರ್ಷ ಮ್ಯಾಲ ಆಗುತ್ತೆ. ಬಿಲ್ ಮಾಡಕ್ ಸಾಹೇಬ್ರೆ, ಸ್ವಲ್ಪ ಮಾತಾಡ್ರಿ.
ಎಲ್ಲಿ ಎಲ್ಲಿ ಮಾ ಎಲ್ಲಿ
ಎಲ್ಲಿ ಯಾರ ಹತ್ರ
ಅಲ್ಲೇ ಅಲ್ಲೇ ಜಗದೀಶ್ ಜಗದೀಶ್ ಅಲ್ಲಿ ಇದಾರೆ ನೋಡಿ.
Sir, J J M contractor Manjunath ಅಂತ, ಪಾವಗಡ ತಾಲೂಕು.
ಹಾಂ, ಹೇಳಿ ಹೇಳಿ.
ಸರ್, ಈಗ ಏನು ಎರಡು ಸಾವಿರದ ಇಪ್ಪತ್ತು
ಏನು ವಿಷಯಕ್ಕೆ ನೀವು ಈಗ ಹೋಮ್ ಮಿನಿಸ್ಟ್ರಿಗೆ ಮನವಿ ಲೆಟರ್ ಕೊಟ್ಟಿದ್ದು ಸರ್?
ಸರ್, ಏನಿಲ್ಲ, ಎರಡು ಸಾವಿರದ ಇಪ್ಪತ್ತೆರಡನೇ ಸಾಲಿನಲ್ಲಿ ಇದು ಜಲ್ ಜೀವನ್ ಮಿಷನ್ ಆರಂಭ ಆಗಿದೆ. ಇದುವರೆಗೂ ಕೂಡ ಯಾವುದು ಈ ಜಿಲ್ಲೆಯಲ್ಲಿ ಯಾವುದೂ ಫೈನಲ್ ಬಿಲ್ ಆಗಿಲ್ಲ. ಮತ್ತು ಇ ಒ ಟಿ ಬಂದಿದೆ. ಸುಮಾರು ಬಿಲ್ಲುಗಳು ಎಂಟು ತಿಂಗಳಾಗಿದೆ. ಈ ಸಿ ಎಸ್ ಅವರ ಟೇಬಲಲ್ಲಿ ಬಂದಿದೆ. ಇದುವರೆಗೂ ಒಂದಕ್ಕೂ ಸಹಿ ಆಗಿಲ್ಲ. ಇಲ್ಲಿಂದ ನಾವು ಡಬಲ್ ಅವ್ರನ್ನ ಕೇಳಿದಾಗ ಇವ್ರ ಮೇಲೆ ಹೇಳ್ತಾವ್ರೆ, ಇವ್ರು ಅವ್ರ ಮೇಲೆ ಹೇಳ್ತಾವ್ರೆ. ಮತ್ತು ಎನ್ಕ್ವೈರಿ ಹೆಸರಲ್ಲಿ ಯಾರೋ ಪಿ ಡಿ ಒಗು ಮತ್ತು ಕೆಲವು ಯಾವುದೋ ಬೇರೆ ಡಿಪಾರ್ಟ್ಮೆಂಟಿಗೆ ಕೊಡ್ತಾವ್ರೆ. ಅವ್ರಿಗೆ ಸಿವಿಲ್ ಬಗ್ಗೆ ಗೊತ್ತೇ ಇರೋದಿಲ್ಲ. ಅವ್ರಿಗೂ ಬಂದು ಯಾವುದೇ ಥರದ ಸರಿಯಾದ ಒಂದು ಮಾಹಿತಿ ಇರೋದಿಲ್ಲ. ಇದೇ ಥರನೇ ವರ್ಷ ವರ್ಷ ಏನು ಮೂರು ವರ್ಷದವರೆಗೂ ಇದುವರೆಗೂ ಫೈನಲ್ ಬಿಲ್ ಒಂದೂ ಆಗಿಲ್ಲ. ನಾವು ಇದುವರೆಗೂ ಎಲ್ಲ ಶಾಸಕರಿಗೂ ಮಿನಿಸ್ಟರ್ಗೂ ಒಂದು ಮನವಿ ಪತ್ರನ ನೀಡಿದ್ದೀವಿ. ಸುಮಾರು ಎಲ್ಲ ನಮ್ಮ ಏನು ಜಿಲ್ಲೆಯಿಂದ ಎಲ್ಲರೂ ಬಂದಿದ್ದಾರೆ. ಆದರೆ ಇದನ್ನು ಪರಿಗಣಿಸಿ ಈ ಎಲ್ಲ ಬಿಲ್ಲುಗಳನ್ನು ಆದಷ್ಟು ಬೇಗ ಬಿಡುಗಡೆಗೊಳಿಸಿ. ಏನು ಎಲ್ಲ ಏನು ಜೆ ಜೆ ಎಮ್ ಕಾಂಟ್ರಾಕ್ಟ್ ಇದ್ದಾರೋ ಬೀದಿಗೆ ಬಂದಿದ್ದಾರೆ. ಇವತ್ತೆಲ್ಲ ಒಡವೆ ವಸ್ತ್ರ ಎಲ್ಲಗಳು ಕೂಡ ಅಡ ಇಟ್ಟು ಜಮೀನುಗಳೆಲ್ಲ ಕಳ್ಕೊಂಡು ಇವತ್ತು ಎಲ್ಲ ಬೀದಿಯಲ್ಲಿ ಉಪವಾಸ ಕೂತ್ಕೊಳ್ಳೋ ಅಂಥ ಪರಿಸ್ಥಿತಿ ಬಂದಿದೆ. ಇದನ್ನು ಸರ್ಕಾರ ಆದಷ್ಟು ಬೇಗ ಪರಿಗಣಿಸಿ ಇದು ನಮ್ಮ ಎಲ್ಲ ಒಂದು ಅಸೋಸಿಯೇ ಕಾಂಟ್ರಾಕ್ಟ್ ಅಸೋಸಿಯೇಷನ್ಗೆ ನ್ಯಾಯ ಒದಗಿಸ್ಬೇಕಂತಂದು ಈ ಮೂಲಕ ನಿಮ್ಮ ಮೀಡಿಯಾದ ಮೂಲಕ ನಾನು ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಅದೇ ರೀತಿ ಯಾವ ಜಿಲ್ಲೆಯಲ್ಲೂ ಕೂಡ ಟೆನ್ ಪರ್ಸೆಂಟ್ ಹಿಡಿದಿಲ್ಲ. ಮೇಜರ್ ಹತ್ತು ಪರ್ಸೆಂಟ್ ಈ ಒಂದು ಹೋಲ್ಡ್ ಮಾಡಿದ್ದಾರೆ ಈ ಜಿಲ್ಲೆಯಲ್ಲಿ.
ಏನಕ್ಕೆ ಸರ್?
ಇದು ಇದು ಸರ್ ಅರ್ಥ ಇಲ್ಲದ ಆಗ್ಬಿಟ್ಟಿದೆ ನಮಗೆ. ಇದೇ ನಮಗೆ ಪ್ರಶ್ನೆ ಆಗ್ಬಿಟ್ಟಿದೆ. ಯಾವ ಜಿಲ್ಲೆಯಲ್ಲೂ ಕೂಡ ಹಿಡಿದಿಲ್ಲ, ನಮ್ಮ ಈ ತುಮಕೂರು ಜಿಲ್ಲೆಯಲ್ಲಿ ಮಾತ್ರ ಹತ್ತು ಪರ್ಸೆಂಟ್ ಹಿಡಿದಿದ್ದಾರೆ.
ಹಾಂ,
ಇದನ್ನ ಕಾಂಟ್ರಾಕ್ಟರ್ನ ಕುಗ್ಸಂತ ಕೆಲಸ ಆಗ್ತಾ ಇದೆ. ಇದರಲ್ಲಿ ಯಾವುದೂ ಕೂಡ ನಿಸ್ಸಹಾಯಕವಾದ ಸ್ಥಿತಿಯಲ್ಲಿದೆ. ಎಲ್ಲ ಬಂಡವಾಳ ನಾವು ಹಾಕಿ ಇವತ್ತು ಏನಿಲ್ಲ ಪರಿಸ್ಥಿತಿ ಬಂದಿದೆ.
ತಾವು ಯಾವ ಊರಿಂದ ಬಂದಿರೋದು ಸರ್?
ಸರ್, ನಾವು ಪಾವಗಡ ತಾಲೂಕಿನಿಂದ ಬಂದಿದ್ದೀವಿ ಸರ್.
ತಮ್ಮ ಎಮ್ ಎಲ್ ಎ ಅವ್ರಿಗೆ ಈ ವಿಚಾರ ತಿಳಿಸಿದ್ರಾ?
ತಿಳಿಸಿದ್ದೀವಿ ಸರ್, ಎಲ್ಲ ಎಮ್ ಎಲ್ ಎಗಳು ತಿಳಿಸಿದ್ದೀವಿ. ಆದರೂ ಸಹ ಇವತ್ತು ಎಮ್ ಎಲ್ ಎಗಳು ಮನವಿ ಕೊಟ್ಟರು, ಮೀಡಿಯಾದವರು ಮನವಿ ಕೊಟ್ಟರು ಸಮೇತನು, ನಾವೆಷ್ಟೋ ಅವ್ರಿಗೆ ಮನವಿ ಮಾಡಿಕೊಂಡ್ರು ಸಮೇತ ಇದು ಪರಿಗಣಿಸ್ತಾ ಇಲ್ಲ.
ಏನಕ್ಕೆ ಸರ್?
ಇವರು ಅವರ ಒಂದು ಅವ್ರ ಮನಸ್ಸಲ್ಲಿ ಏನಿದೆಯೋ, ಸರ್ಕಾರಕ್ಕೆ ಪರವಾಗಿ ಏನಾಗಲಿ ಅವ್ರು ಕೆಲಸ ಮಾಡ್ತಾ ಇದಾರೋ ಇಲ್ಲ ಇಲ್ಲಿ ಅವರ ವೈಯಕ್ತಿಕವಾಗಿ ಕೆಲಸ ಮಾಡ್ತಾರೆ ಗೊತ್ತಾಗ್ತಾ ಇಲ್ಲ. ಯಾವ ಅಧಿಕಾರಿಗಳು ಮಾತ್ರ ಕೇಳ್ತಾ ಇಲ್ಲ, ಯಾವ ಗುತ್ತಿಗೆದಾರರು ಮಾತ್ರ ಕೇಳ್ತಾ ಇಲ್ಲ. ಮೂರು ವರ್ಷದಿಂದ ಎಲ್ಲ ಬಿಲ್ಸು ತಡೆ ಆಜ್ಞೆ ಆಗಿದ್ದಾವೆ. ಯಾರೋ ಒಬ್ರಿಗೂ ಕೂಡ ಸರಿಯಾದ ಹಣ ತಲುಪಿಲ್ಲ. ಎಲ್ಲರೂ ಕೂಡ ಕಷ್ಟದಲ್ಲಿದ್ದಾರೆ. ಇದನ್ನು ನಿಮ್ಮ ಮೀಡಿಯಾದವರ ಮೂಲಕ ಇದನ್ನು ಬಗೆಹರಿಸ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಅಂದ್ಕೊಂಡಿದ್ದೀವಿ ಸರ್. ಆದಷ್ಟು ಬೇಗ ಇದನ್ನು ಒಂದು ಒಂದು ಸಂಕಷ್ಟದಿಂದ ಪಾರಾಗಲಿ ಅಂತ ಹೇಳ್ಬಿಟ್ಟು ನನಗೆ ಮನವಿ ಮಾಡ್ತಾ ಇದ್ದೀನಿ.
ಓಕೆ.